ಚಿತ್ತಾಪುರ ತಾಲೂಕಿನಲ್ಲಿ ಕೆಲವು ಮುಖಂಡರು ಗೊಂದಲದ ಗೂಡಾಗಿರುವ 2ನೇ ತಾರೀಕಿನ ಪಥಸಂಚಲನ ದಿವಸ ಕೋಲಿ ಕಬ್ಬಲಿಗ ಮತ್ತು ಎಸ್ಟಿ ಮಾಡಲು ಕೇಂದ್ರಕ್ಕೆ ಶಿಫಾರಸು ಮಾಡುವಂತೆ ಮತ್ತು ತಳವಾರ ಎಸ್ಟಿ ಪ್ರಮಾಣ ಪತ್ರ ನೀಡುವಂತೆ ಒತ್ತಾಯಿಸಿ ಪ್ರತಿಭಟನೆ ಮಾಡುವುದು ಸರಿಯಲ್ಲ. ಇದರಿಂದ ಸಮಾಜದ ಯುವಕರಿಗೆ ದಿಕ್ಕು ತಪ್ಪಿಸಿದಂತಾಗುತ್ತದೆ. ಈ ಬಗ್ಗೆ ಮನವಿ ಮಾಡುವುದು, ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವುದಾದರೆ ಕಲಬುರಗಿ ಕೇಂದ್ರ ಸ್ಥಾನದಲ್ಲಿ ಮಾಡಬೇಕು, ಬೆಂಗಳೂರಿನಲ್ಲಿ ಮಾಡಬೇಕು. ಆದ್ದರಿಂದ ಯಾರಿಗೂ ಖುಷಿ ಪಡಿಸಲು ನಡೆಸ್ತಾ ಇರುವ ಹೋರಾಟವಾಗಿದೆ. ಇದಕ್ಕೆ ನಮ್ಮ ಬೆಂಬಲವಿಲ್ಲ ಅಂತ ಹೇಳಿರುವುದಲ್ಲಿ ತಪ್ಪೇನಿದೆ ಅಂತ ಜಿಲ್ಲಾ ಕೋಲಿ ಕಬ್ಬಲಿಗ ತಳವಾರ ಸಮುದಾಯಗಳ ಸಮನ್ವಯ ಸಮಿತಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದೆ.
ಆದರೆ ಈ ಸಮಾಜವನ್ನು ಚಿತ್ತಾಪುರದಲ್ಲಿ 19ನೇ ತಾರೀಕೇನು RSS ಪಥಸಂಚಲನ ನಿರ್ಣಯ ಮಾಡಿತ್ತು, ಇದು RSSಗೂ ಮತ್ತು ಕೋಲಿ ಸಮಾಜಕ್ಕೂ ಸಂಬಂಧವಿಲ್ಲದ ವಿಷಯ. RSSಗೂ ಮತ್ತು ಈ ಗುಲ್ಬರ್ಗಾ ಜಿಲ್ಲೆಯ ಸಚಿವರಾಗಿದ್ದ ಪ್ರಿಯಾಂಕ ಖರ್ಗೆ ಅವರಿಗೆ ಸಂಬಂಧವಿದೆ, ಅದು ಕೋಲಿ ಸಮಾಜಕ್ಕೆ ಸಂಬಂಧವಿಲ್ಲದ ವಿಷಯ. ನಾನು ಯಾಕೆ ಈ ಮಾತು ಹೇಳಕ್ಕೆ ಬಯಸ್ತೀನಿ ಅಂದರೆ, ಸಮಾಜದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡುವಂಥ ವಿಷಯವನ್ನು ಮೊನ್ನೆ ನಮ್ಮ ಆತ್ಮೀಯರು, ನಮ್ಮ ಕುಲಬಾಂಧವರು ಅದನ್ನು ತಮ್ಮೆದುರು, ಮಾಧ್ಯಮದ ಎದುರು ಮಾತಾಡಿದ್ದಾರೆ.
4ನೇ ತಾರೀಕು.
2 ತಾರೀಕು, 4ನೇ ತಾರೀಕು ಮಾತಾಡಿದ್ದಾರೆ. ತಾವು ಪೇಪರ್ದಲ್ಲಿ ಬಂದಿದ್ದಾರೆ. ಅವರು ಸಿದ್ದು ಪೈಲ್ವಾನ್ ಅವರು ಮಾತಾಡಿದ್ದಾರೆ. ಇದು ಸಮಾಜವನ್ನು ತಪ್ಪು ದಾರಿಗೆ ಎಳೆಯುವಂಥ ವಿಷಯ. ಅದನ್ನು ನಾವು ಖಂಡಿಸ್ತೀವಿ, ಪ್ರತಿಭಟನೆ ಮಾಡ್ತೀವಿ. ಏಕೆಂದರೆ ಸಮಾಜ ವಿಷಯ ಬಂದಾಗ ಸಮಾಜ ಬಗ್ಗೆ ಮಾತಾಡಿ, ಸಮಾಜ ಬಗ್ಗೆ ಹೋರಾಟದ ಬಗ್ಗೆ ಮಾತಾಡಿ, ರಾಜಕೀಯನ ಬಳಸೋದು ಬೇಡ ಅಂತ ನಾವು ಮೊದಲೇ ಒಂದು ಸತಿ ಹೇಳಿದ್ದೀವಿ. ಆದರೆ ಮೊನ್ನೆ ಅವರು ಅವ್ವಣ್ಣ ಮ್ಯಾಕೇರಿಯವರಿಗೆ ತಾವು ಎಲ್ಲಿ ಸಮಾಜದ ಬಗ್ಗೆ ತಾವು ಏನೇನೋ ಮಾತಾಡ್ತಿದ್ದೀರಿ, ಪಾರ್ಟಿಗೆ ಒಂದು ಪಾರ್ಟಿಯಲ್ಲಿ ತಮ್ಮ ಹೆಸರು ಉನ್ನತ ಸ್ಥಾನದಲ್ಲಿ ಹೋಗಲಿ ಅಂತ ನೀವು ಸಮಾಜ ದುರ್ಬಳಕೆ ಮಾಡ್ತಾ ಇದ್ದೀರಿ ಅಂತ ಕೆಲವೊಂದು ವಿಷಯಗಳನ್ನು ಚರ್ಚೆ ಮಾಡಿದರು ಅವರು. ಅದರಲ್ಲಿ ಯಾವುದೂ ಒಂದು ಇದಿಲ್ಲ, ಅದು ಸತ್ಯಕ್ಕೆ ದೂರ. ಯಾಕೆಂದರೆ ಅವ್ವಣ್ಣ ಮ್ಯಾಕೆಯವರು ಮಾಡ್ತಕ್ಕಂಥ ಕಾರ್ಯಗಳನ್ನು ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕೋಲಿ ಸಮಾಜವನ್ನು ಸರಿಯಾಗಿ ಗುರುತಿಸಿದೆ. ಅವರಿಗೆ ಯಾವ ರೀತಿ ಇವರನ್ನು ಸಮಾಜವನ್ನು ತಗೊಂಡು ಮುಂದೆ ಹೋಗ್ತಾರೆ, ಸಮಾಜಕ್ಕಾಗಿ ಏನು ಮಾಡ್ತಾರೆ, ಸಮಾಜಕ್ಕಾಗಿ ಏನು ಮಾಡಿದ್ದಾರೆ ಎಂಬುದು ಇಡೀ ಕಲ್ಯಾಣ ಕರ್ನಾಟಕದ ಕೋಲಿ ಸಮಾಜ ಜನರಿಗೆ ಗೊತ್ತಿದೆ. ಅನ್ನೆಸೆಸರಿಯಾಗಿ ಅವರು ತಾವು ಏನೋ ತಮ್ಮದೇನೋ ಇದು ಮಾಡಲಿಕ್ಕೆ, ತಮ್ಮ ಸಚಿವರನ್ನು ಖುಷಿಪಡಿಸಲಿಕ್ಕೆ, ತಮ್ಮ ಏನೋ ತಮ್ಮದು ಇದು ಮಾಡೋ ಸಲುವಾಗಿ ಏನೋ ಹೇಳಿರ್ಬೋದು. ಅದಕ್ಕೆ ನಾವೇನು ಅದ್ರ ಬಗ್ಗೆ ಇದು ಮಾಡ್ಲಿಕ್ಕೆ ಹೋಗಲ್ಲ. ಆದರೆ ವಿಷಯ ಬಂದಾಗ, ಸಮಾಜದ ವಿಷಯ ಬಂದಾಗ, ಸಮಾಜವನ್ನು RSSಗೂ ಕೋಲಿ ಸಮಾಜಕ್ಕೂ ಸಂಬಂಧವಿಲ್ಲ ಅಂತ ನಾನು ಮೊದಲೇ ಹೇಳಿದ್ದೀನಿ. ಇಲ್ಲಿ RSS 2 ತಾರೀಕು ಪಥಸಂಚಲನೆ ಮಾಡುವಾಗ ನಾನು ST ಸಮಾಜವನ್ನು, ತಳವಾರ ಪರಿವಾರವನ್ನು, ST ಸಮಾಜದ ಬಗ್ಗೆ ನಾನು ಹೋರಾಟ ಮಾಡ್ತೀನಿ ಅಂತ 2 ತಾರೀಕಿಗೆ ನನಗೆ ಪರ್ಮಿಷನ್ ಕೊಡಿ ಅಂತ ಕೇಳಿದ್ದು, ಇದು ಸಮಾಜ ತಪ್ಪು ದಾರಿಗೆ ಎಳೆಯುವಂಥ ಕೆಲಸ. ನೀವು ಮಾಡ್ಬೋದು.
Bureau report, SSV news, Kalaburagi.